ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸುಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತೆ ಬೆಲ್ ಐಕನ್ ಒತ್ತಿ. ಈ ವಿಡಿಯೋದಲ್ಲಿ ಕುಂಭರಾಶಿಯವರ ವರ್ಷ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋಣ. ಕುಂಭರಾಶಿಯವರಿಗೆ ಎಲ್ಲ ಜ್ಯೋತಿಷರು ಎದುರಿಸದೆ ಎದುರಿಸೋದು ಸಾಡೆ ಸಾತಿ ಇರುತ್ತೆ ಅಂತ ಇರುತ್ತೆ. ಹೌದು, ಎಲ್ಲ ರಾಶಿಯವರಿಗೂ ಇದ್ದೇ ಇರುತ್ತಲ್ವಾ, ಹಾಗೆ ನಿಮ್ಗೂ ಇದೆ. ಬಂಧು ಬಾಂಧವರಲ್ಲಿ ಸ್ವಲ್ಪ ಸಂಬಂಧ ಸರಿ ಇರಲ್ಲ, ಮನಸ್ಸಿನಲ್ಲಿ ಕ್ಲೇಶ ಹೆಚ್ಚಳ ಆಗುತ್ತೆ ಸ್ವಲ್ಪ. ಆರ್ಥಿಕ ಸ್ಥಿತಿ ಸಾಧಾರಣ, ಕುಟುಂಬದಲ್ಲಿ ಅನಾರೋಗ್ಯ ಸಾಧ್ಯತೆ, ವ್ಯವಹಾರದಲ್ಲಿ ನಷ್ಟದ ಸಂಭವ ಇದೆ. ಸುಬ್ರಹ್ಮಣ್ಯ ಆರಾಧನೆ ಮಾಡಿ ಸಂತೋಷವಾಗಿರಿ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಸುಖಭೋಜನ ಪ್ರಾಪ್ತಿಯಾಗುತ್ತೆ. ಬುದ್ಧಿಯಲ್ಲಿ ಸ್ವಲ್ಪ ಕ್ಲೇಶ ಉಂಟಾಗುತ್ತೆ, ಮಾನಸಿಕ ಚಿಂತೆ ಇರುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ, ಮನಸ್ಸಿಗೆ ಸಮಾಧಾನ ಇಲ್ಲ. ಇದಕ್ಕೆಲ್ಲದಕ್ಕೂ ಮೀರಿ ನಿಮ್ಗೆ ಒಳ್ಳೆ ಹಣದ ಕೊರತೆನೂ ಬಂದು ಕಾಡಬಹುದು. ಹಾಗಂತ ಹೆದರ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಕುಲದೇವ್ರ ಪೂಜೆ ಮಾಡಿ. ಮಾರ್ಚ್ ತಿಂಗಳಿನ ಭವಿಷ್ಯ ನೋಡೋದಾದ್ರೆ ಧನಾಗಮ ಉತ್ತಮವಾಗಿರುತ್ತೆ, ಆರೋಗ್ಯ ಉತ್ತಮ ಇರುತ್ತೆ, ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಯಶಸ್ಸು ಸಿಗುತ್ತೆ. ಬುದ್ಧಿ ಸ್ವಲ್ಪ ಚಾಂಚಲ್ಯ ಇದ್ದೇ ಇರುತ್ತೆ. ಯೋಜಿತ ಕಾರ್ಯದಲ್ಲಿ ಮತ್ತು ವೃತ್ತಿಯಲ್ಲಿ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳಿಂದ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಕುಟುಂಬದಲ್ಲಿ ಸೌಖ್ಯ, ವೃದ್ಧಿ ಮತ್ತು ನೆಮ್ಮದಿಯ ವಾತಾವರಣ. ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡ್ರೆ ಯಾವ ಕಷ್ಟನೂ ನಿಮಗೆ ಕಾಡೋದೇ ಇಲ್ಲ. ಸುಬ್ರಹ್ಮಣ್ಯ ಆರಾಧನೆಯಿಂದ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಏಪ್ರಿಲ್ ತಿಂಗಳಿನ ಭವಿಷ್ಯ ನೋಡೋದಾದ್ರೆ ಮನೋವ್ಯಾಕುಲತೆ ಕಾಡ್ಬೋದು. ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ, ಧನ ವೃದ್ಧಿ ಆಗುತ್ತೆ. ನೀವು ನಿಮ್ಗೆ ಪ್ರಯಾಣದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ವೃತ್ತಿಯಲ್ಲಿ ಶುಭವಾರ್ತೆ, ಬಂಧು ಸಹಕಾರ ಇರುತ್ತೆ. ವಿದೇಶಕ್ಕೆ ತೆರಳುವ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮ ಇರುತ್ತೆ. ಇಷ್ಟದೇವರ ಪೂಜೆಯನ್ನ ಮಾಡಿ. ಕಷ್ಟವನ್ನ ಯಾವಾಗ್ಲೂ ನಿಮ್ಗೆ ಸಹಿಸಿ ಅಭ್ಯಾಸ ಆಗಿದೆ, ಆದ್ರಿಂದ ಎಲ್ಲವನ್ನು ಎದುರಿಸ್ತೀರ. ಧೈರ್ಯದಿಂದ ಜೀವನ ಮಾಡಿ. ಉತ್ತಮವಾದ ಧನವನ್ನ ನೀವು ಅರ್ಜನೆ ಮಾಡ್ತೀರಾ. ಅನಿರೀಕ್ಷಿತ ಖರ್ಚುಗಳು ಬರುತ್ತೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಇರುತ್ತೆ, ಆರೋಗ್ಯನೂ ಇರುತ್ತೆ. ಹಾಗೂ ಮಾತಿನಲ್ಲಿ ಮಾತ್ರ ಸ್ವಲ್ಪ ಎಚ್ಚರ ಇರಬೇಕು, ಜಗಳ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಣ ಖರ್ಚು ಮಾಡುವಾಗ ಎಚ್ಚರ. ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಹಿತಶತ್ರುಗಳಿಂದ ತೊಂದರೆ ಆಗುತ್ತೆ. ಕುಲದೇವರ ಪೂಜೆಯನ್ನ ಮಾಡಿ, ಇಲ್ಲವೇ ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರವನ್ನ ಹೇಳ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ ನಿಮ್ಗೆ. ಜೂನ್ ತಿಂಗಳಲ್ಲಿ ಸ್ವಲ್ಪ ಸಂದರ್ಭಕ್ಕೆ ತಕ್ಕ ಹಾಗೆ ಮಾತಾಡೋದನ್ನ ಕಲಿಬೇಕು ನೀವು. ನೇರವಾಗಿ ಮಾತಾಡಿದ್ರೆ ಸುಮ್ಮನೆ ನಿಮ್ ನಿಷ್ಠುರ, ಸತ್ಯ ಇದ್ರೂ ಸಹ ನೀವು ಅನಾವಶ್ಯಕವಾಗಿ ಮಾತುಗಳನ್ನ ಕೇಳ್ಬೇಕಾಗುತ್ತೆ. ಸಂದರ್ಭ ಹೇಗ್ ಬರುತ್ತೋ ಹಾಗೆ ನೀವು ಮಾತಾಡಿ ಅದಕ್ಕೆ ತಕ್ಕ ಹಾಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು ಈ ತಿಂಗಳಲ್ಲಿ ತುಂಬಾ ಅನುಕೂಲ ಇರುತ್ತೆ. ಹಣದ ಅರಿವು ಉತ್ತಮ ಇರುತ್ತೆ ನಿಮ್ಗೆ. ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ನಿಯಂತ್ರಣ ಇಟ್ಕೊಳ್ಳಿ. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಅಗತ್ಯ. ಉದಾಸೀನ ಪಟ್ಕೊಳ್ಬೇಡಿ, ಆರಾಮಾಗಿ ಕೆಲಸ ಮಾಡಿ. ಬಂಧು ಮಿತ್ರರಿಂದ ಕಿರುಕುಳ ಹೆಚ್ಚುತ್ತೆ, ಮಕ್ಕಳಿಂದ ಸಂತೋಷ ಸಿಗುತ್ತೆ ನಿಮ್ಗೆ. ಹಾಗೆ ವಿದ್ಯಾರ್ಥಿಗಳು ಸ್ವಲ್ಪ ಶ್ರಮ ವಹಿಸಿ ಕೆಲಸ ಮಾಡ್ಬೇಕು. ಕುಲದೇವತಾ ಆರಾಧನೆಯಿಂದ ತುಂಬಾ ಒಳ್ಳೇದಾಗುತ್ತೆ ನಿಮ್ಗೆ. ಜುಲೈ ತಿಂಗಳಲ್ಲಿ ನಿಮ್ಗೆ ಹಿತಶತ್ರುಗಳ ಕಾಟ ಬಹಳ ಇರುತ್ತೆ. ಕಾರ್ಯ ಹಾನಿ ಮಾಡ್ತಾರೆ ಅವರು. ಹಣಕಾಸು ಹಾಗೂ ಸಂಪತ್ತಿನ ಅಭಿವೃದ್ಧಿ ಇದೆ. ಧನ ಅರಿವು ಸ್ವಲ್ಪ ಕಡಿಮೆ ಆಗ್ಬೋದು. ಉದ್ಯೋಗದಲ್ಲಿ ಅಡೆತಡೆಗಳು, ಮೇಲಾಧಿಕಾರಿಗಳಿಂದ ಅವಮಾನ ಪಡ್ಕೊಳ್ತೀರಾ. ಗೃಹಿಣಿಯರಿಗೆ ಶರೀರ ಬಾಧೆ ಇರುತ್ತೆ. ಆರೋಗ್ಯದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಖ್ಯ ವೃದ್ಧಿ ಆಗುತ್ತೆ. ಹನುಮಾನ್ ಚಾಲೀಸ ಪಾಲಿಸೋದ್ರಿಂದ ನಿಮ್ಗೆ ಎಲ್ಲ ಸಂಕಷ್ಟಗಳು ಪರಿಹಾರ ಆಗುತ್ತೆ. ಮನಸ್ಸಿನಲ್ಲಿ ಸದಾಕಾಲ ಹನುಮಾನ್ ಚಾಲೀಸವನ್ನ ಆ ಪಠಿಸ್ತಾ ಇರಿ.
ಮಿತ್ರರಿಂದ ಸಹಕಾರದ ಭರವಸೆ ಇದೆ. ಸಾಂಸಾರಿಕವಾಗಿ ಸಂತಸದ ವಾತಾವರಣ ಇರುತ್ತೆ. ಆಗಸ್ಟ್ ತಿಂಗಳಲ್ಲಿ ಧನ ಮತ್ತೆ ಸಂಪತ್ತಿನ ಕೊರತೆ ನಿಮ್ಗೆ ಎದುರಾಗಬಹುದು. ಮಕ್ಕಳ ಪ್ರಗತಿಯಿಂದ ಸಂತೋಷ ಉಂಟಾಗುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಏನೇ ಆದ್ರೂ ಸಹ ಹಿತಶತ್ರುಗಳಿಂದ ನೀವು ಎಚ್ಚರವಾಗಿರ್ಬೇಕು. ಒಳಗೊಂದು ಹೊರಗೊಂದು ಮಾಡೋದ್ರಿಂದ ನಿಮ್ಗೆ ಸದಾಕಾಲ ತೊಂದರೆ ಇರುತ್ತೆ. ಆ ಬಗ್ಗೆ ಎಚ್ಚರವಾಗಿದ್ರೆ ತುಂಬಾ ಸಂತೋಷಕರವಾದ ಜೀವನ ನಿಮ್ದಾಗುತ್ತೆ ಈ ತಿಂಗಳು. ಮಹಾಮೃತ್ಯುಂಜಯ ಮಂತ್ರದಿಂದ ನಿಮ್ಗೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸು ಖರ್ಚು ಹೆಚ್ಚಾಗುವ ಸಂಭವ ಇದೆ. ಬಂಧು ಬಾಂಧವರಿಂದ ಸಹಕಾರ ಸಿಗಬಹುದು. ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಇದೆ. ಆರೋಗ್ಯ ಸಾಧಾರಣ ಇದೆ. ಸುಖಕರ ಯಾತ್ರೆ ಇದೆ. ಕಾನೂನಿನ ಸಂಬಂಧ ಸ್ವಲ್ಪ ಹಿನ್ನಡೆ ಆಗ್ಬೋದು ನಿಮ್ಗೆ. ಸದಾಕಾಲ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳಿ. ತುಂಬಾನೇ ಒಳ್ಳೆಯ ದಿನಗಳು ನೀವು ಕಾಣ್ತೀರಾ. ಹೆದರುವಂತ ಅವಶ್ಯಕತೆನೇ ಇಲ್ಲ. ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬಾ ಅನುಕೂಲ ಆಗುತ್ತೆ ನಿಮ್ಗೆ. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾರಲ್ಲ, ಹಾಗೆ ಕುಂಭರಾಶಿಯವರು ಧೈರ್ಯದಿಂದ ಕೆಲಸವನ್ನ ಮಾಡಿ ಸುಸಜ್ಜಿತವಾದ ಜೀವನವನ್ನು ನಡೆಸಿ ಅಂತ ಹೇಳ್ತೀನಿ. ಆ ಆರ್ಥಿಕ ಸಂಕಷ್ಟ ನಿಮ್ಗೆ ಬರುತ್ತೆ, ಅದೇನ್ ನಿಮ್ಗೆ ಲೆಕ್ಕಕ್ಕೆ ಇಲ್ಲ. ನೀವು ಹೆಂಗಾದ್ರೂ ಎದುರಿಸ್ಕೊಂಡು ಹೋಗ್ತೀರಾ. ಬಂಧು ಬಾಂಧವರು ಯಾವಾಗ್ಲೂ ನಿಮ್ಗೆ ತೊಂದರೆನೇ ಉಂಟು ಮಾಡೋದು. ಆದ್ರಿಂದ ಅದ್ರ ಬಗ್ಗೆನೂ ನೀವು ಚಿಂತೆ ಮಾಡೋದು ಬೇಡ, ಬಟ್ ಎಚ್ಚರಿಕೆಯಿಂದ ಇರ್ಬೇಕಾಗುತ್ತೆ. ಸಹೋದ್ಯೋಗಿಗಳಿಂದ ತೊಂದರೆ ಆಗುತ್ತೆ. ಸ್ವಲ್ಪ ಆರ್ಥಿಕ ಸ್ಥಿತಿ ನಿಯಂತ್ರಣ ಮಾಡ್ಕೊಳ್ಳೇಬೇಕು ನೀವು. ದೈಹಿಕ ಆರೋಗ್ಯವನ್ನು ಮುಖ್ಯವಾಗಿ ನೋಡ್ಕೊಳ್ಳಿ. ಅಷ್ಟು ಬಿಟ್ಟರೆ ನಿಮ್ಗೆ ಇನ್ನೇನು ತೊಂದರೆ ಇಲ್ಲ. ಕುಲದೇವತಾ ಆರಾಧನೆಯಿಂದ ಒಳ್ಳೇದಾಗುತ್ತೆ. ಅಪರೂಪಕ್ಕೆ ಅನ್ನುವ ಹಾಗೆ ವ್ಯವಹಾರದಲ್ಲಿ ನಿಮಗೆ ಬಂಧುಗಳ ಸಹಕಾರ ಸಿಗ್ಲಿಕ್ಕಿದೆ. ಆರ್ಥಿಕ ಸ್ಥಿತಿ ಕಷ್ಟಕರ ಆದ್ರೂ ನಿಭಾಯಿಸುವಂತಹ ಯೋಗ್ಯತೆ ನಿಮ್ಗಿದೆ. ವಿವೇಚನೆಯಿಂದ ಖರ್ಚು ಮಾಡಬೇಕು ಸ್ವಲ್ಪ. ಆರೋಗ್ಯ ಸಾಧಾರಣವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಅಧಿಕ ಸಿಗುತ್ತೆ. ಕುಲದೇವ ಪೂಜೆ ಮಾಡಿ. ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಬೇಕು ನಿಮ್ಗೆ. ವಿದ್ಯಾರ್ಥಿಗಳಿಂದ ಹೆಚ್ಚಿನ ಪರಿಶ್ರಮವನ್ನ ನಿರೀಕ್ಷೆ ಮಾಡ್ತಾರೆ, ಮಾಡುತ್ತೆ ಯಶಸ್ಸು. ಮಾನಸಿಕ ಮತ್ತು ದೈಹಿಕ ಒತ್ತಡ ಕಾಣುತ್ತೆ ನಿಮ್ಗೆ. ದೂರ ಪ್ರಯಾಣ ಶ್ರಮದಾಯಕವಾಗಬಹುದು. ಗೃಹಿಣಿಯರು ಆರೋಗ್ಯದ ಕಡೆ ಎಚ್ಚರ ಇರಬೇಕು. ಅಗತ್ಯವಾಗಿ ಮಾತಿನಲ್ಲಿ ಹಿಡಿತ ಇಟ್ಕೊಳ್ಬೇಕು. ಸುಬ್ರಹ್ಮಣ್ಯ ಸ್ವಾಮಿಯಿಂದ ತುಂಬಾ ಅನುಕೂಲ ಆಗುತ್ತೆ ನಿಮ್ಗೆ. ಕುಂಭರಾಶಿಯವರು ಕೊರಗಬೇಕಾದಂತ ಅವಶ್ಯಕತೆನೇ ಇಲ್ಲ. ಅತಿ ಉತ್ತಮವಾದಂತಹ ವರ್ಷ. ಇನ್ನು ಕಷ್ಟ ಅನ್ನೋದು ಎಲ್ಲ ರಾಶಿಯವರಿಗೂ ಸರ್ವೇ ಸಾಧಾರಣವಾಗಿರುತ್ತೆ. ಸುಮ್ಮನೆ ಕುಂಭರಾಶಿ ಶನಿ ಶನಿ ಅಂತ ಎಲ್ಲರೂ ಹೆದರ್ಸ್ತಾ ಇರ್ತಾರೆ. ಧೈರ್ಯದಿಂದ ಮುನ್ನುಗ್ಗಿ ಕೆಲಸವನ್ನ ಮಾಡಿ ಯಶಸ್ಸನ್ನು ಪಡೀರಿ. ಇದಾಗಿತ್ತು ಕುಂಭರಾಶಿಯವರ ವಾರ್ಷಿಕ ಫಲ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ.